ಒಂದೇ ಉತ್ಪನ್ನ ತೆಂಗಿನ ಮರದ ಎಲ್ಲಾ ಸಮಸ್ಯೆಗೂ ಪರಿಹಾರ.
ಮೊದಲು ಈ ಗಿಡ ಸ್ವಲ್ಪ ವೀಕ್ ಆಗಿತ್ತಿತ್ತು. ಮೊದಲು ಸ್ವಲ್ಪ ಚಿಕ್ಕ ಚಿಕ್ಕದು ಬರ್ತಾ ಇತ್ತು, ಈಗ ಸ್ವಲ್ಪ ದಪ್ಪದ ಬರ್ತಾ ಇದೆ. ಈಲ್ಡಿಂಗ್ ಇದೆ. ಗಿಡಗಳು ತುಂಬ ಆರೋಗ್ಯವಾಗಿದ್ದಾವೆ. ನೀರು ಕೊಡಬೇಕಷ್ಟೇ. ನೀರು ನೀರಾವರಿ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ.
ಈಗ ಅದು ಉದುರು ತಪ್ಪಿದೆ ಸಣ್ಣ ಸಣ್ಣದು. ಆಮೇಲೆ ನೀರು ಅಷ್ಟೇ, ಒಂದು ತ್ರೀ ಮಂತ್ಸ್ ನೀರಿಲ್ಲ ಅಂದರೂ ತಡ್ಕೊಳ್ಳುತ್ತೆ. ತುಂಬ ಚೆನ್ನಾಗಿದೆ, ವೆರಿ ಗುಡ್ ಮೆಡಿಸಿನ್.
ಅದರಿಂದ ನಿಮ್ಮ ಅರೇಕದು ಅರೇಕದು ಕೋಕೋನಟ್ದು ಮನ್ ಮೆಡಿಸಿನ್ ಹಾಕಿದ ಮೇಲೆ ನಮ್ಮ ತೋಟದಲ್ಲಿ ಡೆವಲಪ್ಮೆಂಟ್ಸ್ ಕಂಡಿದೆ ನನಗೆ. So disease hundred percent twenty percent ಕಮ್ಮಿ ಆಗಿದೆ ಫಸ್ಟ್ ಟೈಮ್. ಸೊ ಪ್ರೆಸೆಂಟ್ ನನಗೆ ಗ್ಯಾರಂಟಿ ಇದೆ, ಈ ಮೆಡಿಸಿನಿಂದ ಚೆನ್ನಾಗಾಗುತ್ತೆ ಅಂತ ನಂಬಿಕೆ ಇದೆ ನನಗೆ.
Manakkal Agro Pharmada ಆಗ್ರೋ ಯೀಲ್ಡ್ homeo ಗೊಬ್ಬರ.
ಅದು ಕಾಯಿನೂ ದಪ್ಪ ಆಗ್ತಾ ಇದೆ, ನೀರು ಚೆನ್ನಾಗಿದೆ ಕಾಯಿ ಒಳಗೆ ಆಯಿತು, ಗೊನ್ನಿನೂ ಜಾಸ್ತಿ ಬಿಡ್ತಾ ಇದೆ. ನಿಮ್ದು ಆಗ್ರೋ ಯೀಲ್ಡ್ ಯೂಸ್ ಮಾಡಿದ್ರೆ ಇದು ನಿಮ್ಮ ರಿಸಲ್ಟ್ ಕಡೆ ಚೆನ್ನಾಗಿದೆ ಅಂದ್ರೆ ನಾವು ಕಬ್ಬು ಮಾಡೋಕೆ ಇಷ್ಟಪಡ್ತಾ ಇದೀವಿ.
ಈ ಗಿಡ ಅಲ್ಲಿ ನುಸೆ ಬಾಧೆ ರೋಗ, ವೈಟ್ ವೈಟ್ ಆಗ್ಬಿಡೋದು, ಎಲ್ಲ ಅದು ರೋಗ ಥರ ಒಂಥರ ಎಲೆ ಎಲ್ಲ ಉದುರೋಗೋದು ಅಂಥದ್ದು ಆಗ್ತಾ ಇತ್ತು. ಆಮ್ಯಾಗ ಈ ಈ ಔಷಧ ಯೂಸ್ ಮಾಡಿದ ಮೇಲೆ ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ. ಈಗ ಗಿಡ ಎಲ್ಲ ಹಸಿರು, ಕಮ್ ಟಾಪ್ ಇದರಲ್ಲಿ ಬುಡದಲ್ಲಿ ಕೂಡ ಏನು ರೋಗ ಏನೂ ಇಲ್ಲ.
Manakkal Agro Pharma ಉಪಯೋಗಿಸಿದ ಮೇಲೆ ನನ್ನ ತೋಟ ಈ ಮಟ್ಟಕ್ಕಾಗಿ ಈ ಮಟ್ಟಕ್ಕೆ ಕಾಯಿ ತೆಂಗಿನಕಾಯಿನೂ ಈ ಮಟ್ಟಕ್ಕೆ ಬಂದಿದೆ. ಇವತ್ತು ನಾನು ನೋಡೋಕ್ಕೂ ನನ್ನ ಕೈ ತುಂಬ ಬಂದಿದೆ. ತೋಟದಲ್ಲಿ ಗರಿನೂ ಸತ್ಯ ನನಗೆಲ್ಲ ಎಲ್ಲ ಹಳದಿ ಕಲರ್ ಬಂದೋಗಿತ್ತು. ಇವಾಗೆಲ್ಲ ಗ್ರೀನ್ ಕಲರ್ ಬಂದು ಕಾಯಿನೂ ಈ ಸೈಜ್ ಬಂದು ನಮಗೆ ಡೆವಲಪ್ ಕೊಟ್ಟಿದೆ.
ಭೂಮಿಯನ್ನು ನಾಶ ಮಾಡುವ ರಾಸಾಯನಿಕ ಗೊಬ್ಬರಗಳಿಂದ ಮುಕ್ತರಾಗಿ ಉಪಯೋಗಿಸಿ Manakkal Agro Pharmada ಆಗ್ರೋ ಯೀಲ್ಡ್ homeo ಗೊಬ್ಬರ. ಬೆಳೆ ಹೆಚ್ಚಳ ಖಚಿತ.